ಸರಿಯಾಗಿ 6:51. ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ.
ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಸಮಸ್ತ ರೈತ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೃಷಿ ಸಿಂಪರಣಾ ಯಂತ್ರದ ದುರಸ್ತಿ ಕಾರ್ಯದಲ್ಲಿ ತೊಡಗಿರುವ ಮಾನ್ವಿ ತಾಲೂಕಿನ ಚನ್ನಬಸವ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು, ಪೇಟೆದಾರಣೆ. ಇವಿಷ್ಟು ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಮೂಡಿಬರುವಂತಹ ಕಾರ್ಯಕ್ರಮಗಳು. ಆರಂಭದಲ್ಲಿ ಕೇಳೋಣ ಕೆಲವು ಪ್ರಕಟಣೆಗಳು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೇ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈಯಲ್ಲಿ.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರೇ, ಆರಂಭದಲ್ಲಿ ಕೇಳೋಣ ಕೃಷಿ ಸಿಂಪರಣಾ ಯಂತ್ರದ ದುರಸ್ತಿ ಕಾರ್ಯದಲ್ಲಿ ತೊಡಗಿರುವ ಮಾನ್ವಿ ತಾಲೂಕಿನ ಚನ್ನಬಸವ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಯುವಕರು ಹಾಗೇನೆ ಕೃಷಿಯನ್ನ ಮಾಡ್ತಾ ಯಂತ್ರೋಪಕರಣಗಳನ್ನ ದುರಸ್ತಿ ಮಾಡ್ತಾ ತಮ್ಮ ಜೀವನವನ್ನ ಮಾಡಿಕೊಂಡು ಬದುಕನ್ನ ನಡೆಸ್ತಿರುವಂಥವರು ಮಾನವಿ ತಾಲೂಕಿನ ಆಲ್ದಾಳ ಗ್ರಾಮದ ಚನ್ನಬಸವರು. ಇವರು ಕೃಷಿಯನ್ನ ಮಾಡ್ತಾ ಇವ್ರದೊಂದು ಸ್ವಂತ ಭೂಮಿ ಇದೆ. ಜೊತೆಗೆ ಸಿರುವಾರದಲ್ಲಿ ಈ ಕೃಷಿ ಸಿಂಪರಣಾ ಯಂತ್ರಗಳನ್ನ ದುರಸ್ತಿ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ರೈತ ಬಾಂಧವರು ಹೇಗೆ ಯಂತ್ರೋಪಕರಣಗಳನ್ನ ನಿರ್ವಹಣೆ ಮಾಡಬೇಕು, ಜೊತೆಗೆ ದುರಸ್ತಿ ಬಂದಾಗ ಹೇಗೆ ಅದನ್ನ ಸಾಮಾನ್ಯವಾಗಿ ರಿಪೇರಿ ಮಾಡಬೇಕು, ಜೊತೆಗೆ ಕೃಷಿ ಅನುಭವಗಳು ಇವ್ರದ್ದು ಹೇಗಿದೆ ಎಂಬಂತ ಒಂದು ವಿಚಾರವನ್ನ ನಮ್ಮ ಜೊತೆ ಹಂಚ್ಕೊಳ್ತಿದ್ದಾರೆ ಚನ್ನಬಸವರು. ಚನ್ನಬಸವರೇ, ತಮ್ಮದು ಅಭ್ಯಾಸ ಎಲ್ಲರಿಗಾಗಿದೆ?
ನಮ್ದು ಸೆವೆಂತ್ ಆಗಿದೆ ಸರ್.
ಏನ್ ಸೆವೆಂತ್ ಆದ್ಮೇಲೆ ಓದ್ಲಿಲ್ಲ ಮುಂದೆ?
ಏಳನೇ ಕ್ಲಾಸ್. ಮುಂದ ಓದಕ್ ಆಗಲಿಲ್ಲ ಸರ್. ನಾವು ಬಡ ಕುಟುಂಬದಿಂದ ಬಂದಿರುವುದರಿಂದ ರೈತರಾಗಿ ಹೊಲದಲ್ಲಿ ಮನೆಯಲ್ಲಿ ದುಡಿಯಕ ಯಾರಿಲ್ದ ಕಾರಣ ಆಗಿ ನಾವೇ ದುಡ್ಕೊಂಡಿವ್ರಿ.
ಅಂತಂದ್ರೆ ತಮ್ಮದು ಒಕ್ಕಲ್ತನ ಬಂತನ?
ಹಾ, ಒಕ್ಕಲ್ತನ ಮಾಡ್ತೇನೆ ಸರ್. ನಾವು ಹೊಲದಲ್ಲೇ ಜೀವನ ಮಾಡೀವ್ರಿ. ಹೊಲದಲ್ಲಿ ಮತ್ತೆ ಎಮ್ಮೆಗಳು ಕಟ್ಟಿದ್ದೀವ್ರಿ ಸರ್, ಆಕಳಗಳು.
ಎಷ್ಟು ದೂರ ನಿಮ್ಮ ತಂದೆ ಕಾಲಕ್ಕ ಎಮ್ಮೆಗಳು ಆಕಳುಗಳು ಎಷ್ಟಿದ್ದು ನಿಮ್ಮ ಕಾಲಕ್ಕ, ನಿಮ್ಮ ತಂದೆ ಕಾಲಕ್ಕ, ತಾತನಾರ ಕಾಲಕ್ಕ?
ಅವಾಗ ನಮ್ ಕಾಲಕ್ಕೆ ನಮ್ಮಲ್ಲಿ ನಾಲ್ಕಿದ್ವು ಸರ್ ಎಮ್ಮೆಗಳು, ಆಕಳಗಳು ಒಂದೆರಡು ಇದ್ವು ಸರ್.
ಎತ್ತುಗಳು?
ಎತ್ತುಗಳು ಇದ್ದಿಲ್ಲ ಸರ್. ತಿರುಗಿ ಲಾಸ್ಟ್ಗೆ ಒಂದೆರಡು ಅವೇ ಮನೆಯಲ್ಲಿ ಆಕಳ ಇದು ಎರಡು ಹೋರಿಗಳು ಇದ್ವು ಸರ್ ಅವೇ.
ಈ
ಅವ್ರಲ್ಲಿ ಒಂದೆರಡು ವರ್ಷ ಜೀವನ ಮಾಡಿದ್ವಿ ಹಂಗೆ ಹೊಡ್ಕೊಂಡು. ಆಮೇಲೆ ಇದು ಮಾಡಿದ್ವಿ ಸರ್. ನಮ್ಮಲ್ಲಿ ಎಮ್ಮೆಗಳು ಇದ್ವು ಸರ್, ನಾಲ್ಕಿದ್ವು.
ಅಂತಂದ್ರೆ ಈಗ ಇದಾವ?
ಇಲ್ಲ ಸರ್, ಓಸ್ ಮಾರಿ ಮತ್ತೆ ನಾನು ಇದು ಹಳ್ಳಿಲಿಂದ ನಾನು ಸಿಟಿಗೆ ಬಂದೆ ಸರ್, ಸಿರವಾರ ಅಂತೇಳಿ.
ಹಾ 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 ಹಾ.
ಅಲ್ಲಿ ಒಂದು ನಾನು ಒಂದು ಅಂಗಡಿ ಮಾಡ್ಕೊಂಡು ಜೀವನ ಸಾಕ್ತಿದ್ದೀನಿ ಸರ್.
ಯಾಕ್ರಿ ಒಕ್ಕಲ್ತನ ಬ್ಯಾಸ ಆತತ್ರ ಮಗ? ಏನೇನು ಹಾಕ್ತಿದ್ರಿ ಒಕ್ಕಲ್ತನ? ನಿಮ್ಮ ತಂದೆ ಕಾಲಕ್ಕ ಒಕ್ಕಲ್ತನ ಹೆಂಗ್ ನಡೀತಿತ್ತು?
ಏ ಚಲೋ ನಡೀತಿತ್ತು ಸರ್. ಒಕ್ಕಲ್ತನದಲ್ಲೇ ಮನುಷ್ಯಗೆ ಶಾಂತಿ ಸಿಗಲ್ ಸರ್, ನೆಮ್ಮದಿ.
ಹಾ ಹಾ
ನಾವು ಇದು ಬಂದ್ಮೇಲೆ ಒಂದ್ ಅಂದ್ರೆ ಇದರಲ್ಲಿ ಬಿಸ್ನೆಸ್ ಚಲೋ ಇದೆ, ಮಾಡಕ ಬದುಕಕ್ಕ ಚಲೋ ಸಾಗ್ತಿದೆ ಸರ್. ಆದ್ರೆ ನೆಮ್ಮದಿ ಜೀವನ ಅಂದ್ರೆ ರೈತ ಆಗ್ಬೇಕಂತ ನನ್ನ ಅಭಿಪ್ರಾಯ.
ಹಾ ಹಾ. ಎಷ್ಟು ಎಕರೆ ಭೂಮಿ ನಿಮ್ದು? ಏನೇನು ಹಾಕ್ತಿದ್ರಿ ಬೆಳೆ?
7 ಎಕರೆ ಐತೆ ಸರ್.
7 ಎಕರೆದಾಗ ನೀರಾವರಿ ನಿಮ್ದು?
ಹಾ, ನೀರಾವರಿ ಸರ್ ಒಂದ್ 2 ಎಕರೆ ಸರ್.
ಹ್ಮ್.
ಅದ್ರಲ್ಲಿ ಭತ್ತ ಬೆಳಿತಿದ್ವಿ, ಮತ್ತೆ ಬೇರೆಯವ್ರ ಹೊಲ ಮಾಡ್ತಿದ್ವಿ ಸರ್.
ಲೀಸಿಗೆ ಮಾಡ್ತಿದ್ರಿ?
ಹಾ, ಲೀಸಿಗೆ ಮಾಡ್ತಿದ್ವಿ. ಮತ್ತೆ ಒಂದ್ 5 ಎಕರೆ ಹತ್ತಿ ಇಡ್ತಿದ್ವಿ ಸರ್. ಹತ್ತಿ ಮತ್ತೆ ಹತ್ತಿ ಭತ್ತ ಇನ್ನೆ ಮತ್ತೆ ಬೇರೆ ಬೇರೆ ಇದು ಮಾಡ್ತಿದ್ವಿ ಸರ್. ಮತ್ತೆ ಎಮ್ಮೆ ಏನ್ ಇರ್ತಿದ್ವಲ್ರಿ 4, ನಾವು ಹಾಲು ಮಾರ್ತಾ ಇದ್ದಿಲ್ಲ, ಮೊಸರು ಹಾಕ್ತಾ ಇದ್ವಿ. ಅದರಲ್ಲಿ ಶಾಂತಿ ಜೀವನ ಇತ್ತು, ಒಳ್ಳೆ ಫುಡ್ ಇತ್ತು, ಎಲ್ಲ ಇತ್ತು ಸರ್ ನಮ್ಗ. ಅದೇ ಜೀವನನೇ ಬೇಕಂತ ನಮಗ ಮನಸ್ಸು ಅನಿಸ್ತಾ ಇದೆ ಯಾವಾಗ ನೆನ್ಸ್ಕೊಂಡ್ರೆ.
ಚನ್ನಬಸವ್ರೆ, ಮತ್ತೆ ಯಾಕ್ರಿ ಆಲ್ದಾಳ ಬಿಟ್ಟು ಸಿರುವಾರಕ್ಕೆ ಹೆಂಗ್ ಬಂದ್ರಿ ನೀವು? ಒಕ್ಕಲ್ತನ ಲಾಸ್ ಆತ ಹೇಗೆ ಅಥವಾ ಏನೋ ಲಾಸ್?
ಸರ್, ಒಕ್ಕಲತನದಲ್ಲಿ ರೈತ ಆಗಿ ದುಡಿದ್ರೆ ಯಾವತ್ತೂ ಲಾಸ್ ಆಗಿಲ್ಲ. ನಾನು ಆ ಜೀವನ ಸಾಗಿಸಿ ಅದರಲ್ಲಿ ಮತ್ತೆ ನಾ ಭೂಮಿ ಖರೀದಿ ಮಾಡೀನಿ ಸರ್. ಇಲ್ಲಿ ಈ ಮೂಮೆಂಟ್ ಬಂದು ನಾನು ಇಲ್ಲೆಲ್ಲ ಮತ್ತೆ ಅದೇ ರೈತರ ವ್ಯವಸ್ಥೆಯಲ್ಲೇ ನಾನು ಸಿರುವಾರಕ್ ಬನ್ನಿ ಸರ್. ಬಂದ್ರನು ಇಲ್ಲಿ ಯಾಂತ್ರೀಕರಣಗಳಾತಿ ಮತ್ತೆ ರಿಪೇರಿಗಳಾತಿ ಎಲ್ಲ ನಾವೇ ಮಾಡಿ ಕೊಡ್ತೀವಿ ಸರ್ ರೈತರಿಗೆ.
ಅಂತಂದ್ರೆ ಈಗಲೂ ಒಕ್ಕಲ್ತನ ಇದೆ ತಮ್ಮದು?
ಈಗ ಐತೆ ಸರ್, ಒಂದ್ 2 ಎಕರೆ ಭತ್ತ ಮಾಡ್ತಾ ಇದ್ದೇನೆ ಸರ್ ಅಷ್ಟೇ.
ಮಿಕ್ಕಿದ್ದೇನ ಲೀಸಿಗೆ ಕೊಟ್ರಾ?
ಹಾ, ರೊಕ್ಕಕ್ಕೆ ಕೊಟ್ಟು ಬಿಡ್ತೀವಿ ಸರ್.
ಹಾಂ ಹಾಂ ಹಾಂ.
ಅದು ಈ ಬೆಳೆ ಹಚ್ಚೀನ್ರಿ, ಬ್ಯಾಸಿಗೆ ನೀರಿಲ್ಲ ನಾವ್ ಮಾಡಕ್ಕಿಲ್ಲ ಅಂತಂದ್ರಿ ಸರ್, ಅದು 2 ಎಕರೆ ಮಾಡಿದ್ವಿ.
ಹ್ಮ್. ಅಂದ್ರೆ ಮುಂಗಾರಿಗೆ ಒಂದೇ ಬೆಳೆ ಹಾಕ್ತೀರಿ?
ಹಾ ಹೌದ್ ಸರ್, ಹೌದೌದು. ಮುಂಗಾರ ಒಂದ್ ಬೆಳೆ, ಹಿಂಗಾರನು ಈಗ ಭತ್ತ ಮಾಡಿವಲ್ರಿ, ಭತ್ತ ನಾಟಿ ಮಾಡಿವಿ ಸರ್.
ಈಗ ಎರಡು ಬೆಳೆ ಬರ್ತದೆ ನಿಮ್ಮದು?
ಹಾ, 2 ಬೆಳೆ ಬರ್ತದೆ ಸರ್.
ಎಷ್ಟು ಬರ್ತದ್ರಿ ಇಳುವರಿ ನಿಮ್ದು ಭತ್ತದ್ದು 2 ಎಕರೆಗೆ?
ಎಕರೆಕ್ಕೊಂದು 40-45 ಬರ್ತದ ನೋಡ್ರಿ.
ಅದನ್ನೆಲ್ಲ ಮೇಂಟೈನ್ ಮಾಡೋ ನೀವು ಸಿರುವಾರ ಇದ್ಕೊಂಡು ಮಾಡ್ತೀರಾ?
ಹಾ ಮಾಡ್ತೀವಿ ಸರ್. ಅಲ್ಲಿ ನಮ್ಮ ಮಳೆಗಾಲ ಹೊಲ ಮಾಡ್ಯಾನ್ರಿ ಸರ್ ನಮ್ಮ ಉಪ್ಪಣ್ಣಂಬರು, ಅವರೇ ಎಲ್ಲ ಮೇಂಟೈನ್ ಮಾಡ್ಯಾರ.
ಹ್ಮ್. ಅವಾಗ ಅವಾಗ ಹೋಗಿ ಬರ್ತೀರಾ ನೀವು?
ಹೋಗಿ ಬರ್ತೀವಿ ಸರ್, ಹೋಗಿ ಬರ್ತೀವಿ.
ಮತ್ತೆ?
ನಾನ್ ಏನಂತಂದ್ರೆ ಒಂದು 4 ಎಮ್ಮೆಗಳು ಇದ್ವು ಸರ್. ಅವು ಎಮ್ಮೆಗಳು ಇದ್ರೆ ನಾನು ಇನ್ನ ಎಮ್ಮೆಗಳ ಮೇಲೆ ಜೀವನ ಸಾಕ್ತಿದ್ನೆ ಸರ್.
ಹೌದು.
ಅವು ಎಮ್ಮೆ ಇದ್ದಕ್ಕಿದ್ದಂತೆ ನಾನೇನಂದ್ರೆ ಒಂದ್ ಜೀವನ ನಾವು ಯಾಕಂದ್ರೆ ತಂದೆ ತಾಯಿನ ಯಾವ ರೀತಿ ನೋಡಿವಿ ಅದ್ರಂಗ ಒಂದು ಜೀವನನ ಉಳಿಸ್ಕೊಂಡು ಸಾಯವರೆಗೆ ಮಣ್ಣಲ್ಲಿ ಮಣ್ಣು ಮಾಡ್ಬೇಕಂಬುದು ನನ್ನ ಅಭಿಪ್ರಾಯ ಇತ್ತು ಎಮ್ಮೆಗಳು. ಆದ್ರೆ ಎಮ್ಮೆಗಳು ಇದ್ದಕ್ಕಿದ್ದಂತೆ ಕಳೆದೋಗ್ಬಿಟ್ಟು ಸರ್.
ಕಳ್ದದ್ದು ಈ ಕಡೆ ಹೋಗ್ಬಿಟ್ಟು ಅಥವಾ ಯಾರಾದ್ರೂ ಹೊಡ್ಕೊಂಡು ಹೋಗ್ಬಿಟ್ರಿ ನೀವು?
ಹೊಡ್ಕೊಂಡು ಮಾರ್ಕೆಟ್ ತಿಂದ್ರು ಏನೋ, ಅದಕ್ಕೂ ಒಂದು ತಿಂಗಳು ಕಾಲ ತಿರುಗಾಡಿದ್ನ ಸರ್, ಸಿಗ್ಲಿಲ್ಲ ಎಲ್ಲಿ.
ಎಮ್ಮೆ ಹೆಂಗ ಮನೆ ಮುಂದ್ಲಸಿ ಬಿಚ್ಕೊಂಡು ಹೋದ್ರ ಅಥವಾ ಮೇಯಕ್ಕೆ ಹೋಗಿ ಹೆಂಗೆ ಹೋಗ್ಬಿಟ್ಟು?
ಇಲ್ಲ ಸರ್, ನಾವ್ ಕುಲ್ಲ ಹೊಡಿತಿದ್ವಿ ಸರ್. ನನ್ನ ಎಮ್ಮೆ ಅಂದ್ರೆ ನೀನು ಇಲ್ಲಿ ಭತ್ತ ನಾಟಿ ಮಾಡೀನಿ, ಇದು ಭತ್ತ ತಿನ್ಬೇಡ ಅಂತಂದ್ರೆ ತಿಂತೈತಿಲ್ಲ, ಒಟ್ಟಿಗೆ ಮೇಯ್ತಿತ್ತು ಅಂತ ಎಮ್ಮೆ ಅದು. ಅಂತ ಎಮ್ಮೆ ಸಿಗಲ್ಲ ಸರ್. ಅದಕ್ಕೆ ನಾನು ಒಂದು ಜೀವನ ಹುಟ್ಟಿನಿ, ಒಂದನ್ನ ಮಣ್ಣಲ್ಲಿ ಮಣ್ಣು ಮಾಡ್ಬೇಕಂತ ಬಹಳ ಅಪೇಕ್ಷೆಯಿಂದ ಇಟ್ಟಿದ್ನೆ ಸರ್. ಆದ್ರೆ ಆಗ್ಲಿಲ್ಲ, ಏನ್ ಮಾಡ್ತೆ, ಕಳೆದು ಹೋಗ್ಬಿಟ್ರು ಇದಕ್ಕಿದ್ದಂತೆ.
ಏನ್ ಹುಡ್ಕಾಡಿದ್ರಿ ಎಮ್ಮೆ?
ಕಳೆದು ಎಲ್ಲ ಹುಡುಕಾಡಿದ್ವಿ, ಎಲ್ಲಾ ಮಾಡಿದ್ವಿ ಸರ್, ಸಿಗ್ಲಿಲ್ಲ. ಮನುಷ್ಯಾಗ ಅದಕ್ಕೊಂದು ಮಾತೇ ಐತಿಲ್ಲ ಸರ್ ಅಷ್ಟೇ.
ಓ.
ನಾನ್ ಎಲ್ಲೇ ಇರ್ಲಿ, ನನ್ ದನಿ ಬಿತ್ತಂದ್ರ ಒಡೆ ಬರ್ತದ ಸರ್, ಅಂತ ಎಮ್ಮೆ ಅದು.
ಹಾಲು ಕೊಡ್ತಿತ್ತು?
ಹಾಲ್ ಸರ್ ಈ ಅತನ್ರಿ, ನಾನ್ ಬಿಡ್ತಿದ್ದೆ ಒಂದ್ ವಾರ.
ಹಾಂ
ಒಂದ್ ವಾರ ಬಿಡ್ತದ ಅಷ್ಟೇ, ಈದ್ ಬಿಡ್ತತ್ ಮತ್ತೆ ಎಮ್ಮೆ. ಅಂತ ಎಮ್ಮೆ ಸಿಗಲ್ಲ ಸರ್ ನನಗ.
ಹಾಂ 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 ಹಾಂ.
ಅದ್ರ ಹಾಲು ಒಂದು 20-25 ವರ್ಷ ಒಂದು ಆ ಎಮ್ಮೆಲಿಂದ ಅಂದ್ರೆ ಒಂದು 15-20 ವರ್ಷ ಹಾಲು ಕುಡ್ದು ಸರ್.
ಹಾಲು ಕುಡಿದ್ರಿ, ಮತ್ತೆ ಮತ್ತೆ ಕರುಗಳಿಗೆ ಹಾಕ್ಯದ ಎಮ್ಮ ಕರ ಮತ್ತೆ
ಕರ ಹಾಕ್ಯದ, ಎಲ್ಲ ಹಾಕ್ಯದ. ಅದ್ರ ಸಲಗೆ ಅದ್ರನ್ನ ಮಣ್ಣು ಮಾಡ್ಬೇಕು ನನ್ನ ಅಭಿಪ್ರಾಯ ಅಂತ ನನ್ನ ಆತ್ಮ ಮಿಡಿಯಕ್ ಹಚ್ಚಿತ್ ಸರ್. ಮಣ್ಣು ಮಾಡ್ಬೇಕು, ಮಣ್ಣಲ್ಲಿ ಮಣ್ಣು ಮಾಡ್ಬೇಕು ಒಂದು ಜನ್ಮನ್ನ, ಇಷ್ಟೆಲ್ಲಾ ನಮ್ಗ ಸಾಯವರಿಗೆ ಹಾಲು ಕೊಟ್ಟದಲ್ಲ ಅಂತ ಅಂಬ ಅಭಿಪ್ರಾಯ ನನಗಿತ್ತು ಸರ್. ಆದ್ರ 4 ಎಮ್ಮೆ ಹೋಗ್ಬಿಟ್ಟು ಸರ್ ಕಳೆದು.
ಒಮ್ಮೆಲೆ ನಾಲ್ಕು ಎಮ್ಮೆ ಕಳೆದ್ಬಿಟ್ವಾ?
ಹಾ ಸರ್, ಕುಲ್ಲ ಬಿಡ್ತಿದ್ವು ಸರ್. ಮತ್ತೆ ಬರ್ತಾವ್ ನಡಿ ಅಂತಂದು ಸುಮ್ಕೆ ಹಾಕಿದ್ವಿ ಸರ್. ಹಂಗಾಗಿ ಅವು ಕಡೆ ಹೋಗಿ ಒಂದು ತಿಂಗಳು ಹುಡುಕಾಡಿದೆ, ಸಿಗ್ಲಿಲ್ಲ ಸರ್, ಹೋಗ್ಬಿಟ್ಟು.
ಬಹಳ ಲಾಸ್ ಆತ್ ನಮಗ.
ಏ ಬಾಳ ಲಾಸ್ ಸರ್, ಒಂದೊಂದ್ ಎಮ್ಮೆ 50,000 ಹೋಗ್ತಿತ್ತು ಸರ್.
ಆದ್ರೂ ಕೂಡ ನೋಡ್ರಿ ಹೆಂಗ್ ಹೆಂಗ್ ಆತದ ರೈತ ಬಾಂಧವ್ರಿಗೆ ಕೆಲವೊಬ್ರು ಸಲ ಕೈ ಕಟ್ಟಾಗ ಆದಂಗ ಆತದ.
ಹಾ, ಅದಕ್ಕೆ ಮತ್ತೆ ಅದ್ ಏನ ಹೇಳ್ತಾರಲ್ರಿ, ಅದ್ರಂಗ ಆಗ್ತದಿ. ಎಲ್ಲ ಅಷ್ಟು ಮಳೆ ಬರ್ತದಂತೂ ಹೊಲ್ದಾಗ ಟಿಲ್ಲರ್ ಹೊಡಿತೀವಿ, ಮಡಿಕೆ ಹೊಡಿತೀವಿ, ಎಲ್ಲಾ ಮಾಡಿ ಕುಂದಿರ್ತೀವಿ.
ಹೌದು,
ಏನ್ ನಾನ್ ಹೊಲ ಹೊಡೆದ್ನಪ್ಪ, ಮಡಿಕೆ ಹೊಡೆದೆ, ಎಲ್ಲಾ ಮಾಡಿಬಿಟ್ಟೆ, ಈ ವರ್ಷ ಬೆಳೆ ನನಗ ಕೈಗೆ ಬಂದ್ ಬಿಡ್ತದ, ಆಯ್ತ್ ನನಗ್ ಮಳೆ ಮಾಡಿ ಮಳೆ ಬಂದ್ಬಿಟ್ರ ಅಂತ ಅಂತೀವಿ. ಒಂದೊಂದ್ಸಲ ಮಳೆನೇ ಕೈ ಕೊಡ್ತ.
ಎಲ್ಲ ಮಾಡಿರ್ತೀವಿ, ಮಳೆ ಕೈ ಕೊಟ್ಬಿಡ್ತದ.
ಹಾ, ಅದ್ರಂಗ ಅದಕ್ಕ ದೇವ್ರ ನಂಬಿ ನಾವು ದುಡಿದ್ರ ಮಾತ್ರ ಈ ಭೂಮಿ ಮೇಲೆ ಬದುಕಕ್ ಸಾಧ್ಯ.
ಹ್ಮ್ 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 ನೋಡ್ರಿ ಚನ್ನಬಸವ್ರೆ, ಬಹಳಷ್ಟು ಬೇಜಾರಾಗ್ತದ. ನಾಲ್ಕೆಮ್ಮೆ ಒಮ್ಮೆಲೆ ಕಳೆದೋದಪ್ಪ ಅಂತಂದ್ರೆ ನಮಗೆ ಉಪಜೀವನ ಏನ್ ನಡೀತದ ಅದೇ ನಮ್ಮ ನಿಂತೋತದ.
ಅದೇ ನಿಂದಿರ್ತ ನಿಂದಿರ್ತ ಸರ್. ಅವಾಗೆಲ್ಲ ನಾವು ನಿಂತ್ಕೊಂಡು ಎಲ್ಲ ಇದು ಮಾಡಿ, ಆದ್ರ ಒಳ್ಳೆ ಜೀವನ ಸರ್. ಆ 4 ಎಮ್ಮೆ ಮತ್ ಹಿಂಗ್ ಹೊಲ ಮಾಡಿ ಎಲ್ಲ ಮಾಡಿ ಒಂದ್ 5-10 ಎಕರೆ ಹೊಲ ತಗೊಂಡಿನಿ ಸರ್.
ನೋಡ್ರಿ, ಹೈನಾಗೇನ ಎಲ್ಲ ಮೊಸರೆಲ್ಲ ಮಾರ್ತಿದ್ರಿ ನೀವು?
ಹಾ, ಎಲ್ಲಾ ಮಾರಿ ಸರ್. ಇಲ್ಲಿ ಮಸ್ಕಿಯಲ್ಲಿ ಮತ್ತೆ ಇಲ್ಲಿ ಮಾನವಿಯಲ್ಲಿ ಹೊಲ ತಗೊಂಡಿನಿ ಸರ್, ಒಂದ್ 10-12 ಎಕರೆ.
ಕೈ ಕೆಲಸ ಮಾಡ್ಕೊಂಡು ಮತ್ತೆ ಹೊಲ್ದಾಗ ಬಂದದ್ದನ್ನ ಮತ್ತೆ ಅದನ್ನ ಉಳಿಸಿ ಬೆಳೆಸಿ ಮತ್ತೆ ಭೂಮಿ ಖರೀದಿ ಮಾಡಿದ್ರಿ.
ಹಾ, ಭೂಮಿ ಖರೀದಿ ಮಾಡೀನಿ ಸರ್.
ಸಣ್ಣ ಮಾತಲ್ಲದ.
ಸರ್ ಅದೇ ಬಡತನದಾಗೆ ಮತ್ತೆ ಮಾಡಿದೀವಿ ಸರ್. ಆಮೇಲೆ ಮತ್ತೆ ಯಾವ ಎಮ್ಮೆ ಯಾವಾಗ ಕಳ್ದೋದು ಎಲ್ಲಿ ಅಂದ್ರ ಅರಕೇರಿ ಮಾಡಿದ್ನೆ ಸರ್ ಮೊದ್ಲು.
ಮೊದಲ ನಿಮ್ಮ ಈ ಸಿಂಪರಣಾ ಯಂತ್ರ ಸ್ಪ್ರೇ ರಿಪೇರಿ ಮಾಡೋ ಕೆಲಸ.
ಹಾ, ರಿಪೇರಿ ಮಾಡೋ ಕೆಲ್ಸ ಅಲ್ಲಿ ಇದು ಮಾಡಿದ್ವಿ ಸರ್, ಅರಕೇರಿ ಮಾಡಿದ್ವಿ. ಅವಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ರು 2018ರಾಗ. ಮತ್ತೆ ಇಲ್ಲಿ ತಾಲೂಕ್ ಅಂತ ಘೋಷಣೆ ಮಾಡಿದ್ರು ಶಿರ್ವಾರ.
ಹೌದು,
ಅಲ್ಲಿ ಮತ್ತೆ ತಾಲೂಕ್ ಮಾಡಿದ್ರು ಸರ್. ಇಲ್ಲಿಗೆ ಬನ್ನಿ ಸರ್, ಸಿರವಾರಕ್ ಬನ್ನಿ ಸರ್.
ಮತ್ತೆ ಸಿರ್ವಾರಕ್ಕೆ ಬಂದ್ರಿ ನೀವು.
ಸಿರವಾರ ಮಾಡಿದ್ನಿ ಸರ್. ಮತ್ತೆ ಸಿರವಾರ ಮಾಡಿ ಮತ್ತೆ ಗಬ್ಬೂರಲ್ಲಿ ಸುಂಕೇಶ್ವರಾಳ್ ಅಂತ ಅದ ಸರ್, ಅಲ್ಲಿ ಒಂದ್ ವರ್ಷ ಅಲ್ಲಿ ಒಂದು ಶಾಪ್ ಮಾಡಿದ್ನಿ ಸರ್.
ಹ್ಮ್
ಅಲ್ಲಿ ಒಂದು ಮತ್ತೆ ಅಲ್ಲೊಂದು ಮಾಡಿದೆ, ಜಾಲಹಳ್ಳಿ ಒಂದು ಮಾಡಿದ್ನಿ ಸರ್. ಎಲ್ಲ ಒಂದೊಂದ್ ವರ್ಷ ಅಲ್ಲಿ ಅಲ್ಲಿ ನೋಡಿ ಲಾಸ್ಟ್ ದೇವದುರ್ಗದಾಗನು ಮಾಡಿದ್ನಿ ಸರ್.
ಹ್ಮ್ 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 ಅಂತಂದ್ರೆ ಈಗ ಊಸು ಕಡೆ ನೀವು ಅಂಗಡಿ ಹಾಕೊಂಡು ಈ ಸ್ಪ್ರೇಗಳನ್ನ ರಿಪೇರಿ ಮಾಡೋದನ್ನ ಮಾಡಿದಿರಿ.
ಹಾ, ಎಲ್ಲ ಮಾಡಿವಿ ಸರ್. ಮತ್ತೆ ಪವರ್ ಹೀಡರ್ಗಳನ್ನು ಕೊಡ್ತೀವಿ ರೈತರಿಗೆ. ಏನನ್ ಚಾಲು ಮಾಡಿ ಗೊತ್ತಾಗೋದಿಲ್ಲ ಸರ್, ಅವ್ರಿಗೆ ಹೊಲಕ್ ಹೋಗಿ ಹೊಡೆದು ತೋರಿಸಿ ಬರ್ತೀವಿ ಸರ್, ಹಿಂಗ್ ಹೊಡಿಬೇಕು ನೇಗಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ನೋಡ್ರಿ, ಮತ್ತೆ ಈಗ ಸಿರವಾರಕ್ಕೆ ಬಂದು ಈಗ ಪರ್ಮನೆಂಟ್ ಆಗಿ ಒಂದು ಅಂಗಡಿ ಹಾಕೊಂಡು ರಿಪೇರಿ ಮಾಡಾಕತ್ತೀರಿ. ಯಾಲ್ದಾಳ ನಿಮಗೆ ಸಮೀಪ ಆಗ್ತದ, ಹೋಗೋ ಬರೋದ್ ಮಾಡ್ತೀರಿ, ಹೊಲ ಕಡೆ ಹೋಗ್ತೀರಿ ಊರಿಗೆ?
ಏ ಹೋಗ್ತೀವಿ ಸರ್, ಊರ್ ಕಡೆ ಹೋಗ್ತೀವಿ ಸರ್. ಊರ್ ಕಡೆ ಊರು ನಮಗೊಂದು 20-25 ಕಿಲೋಮೀಟರ್ ಆಗುತ್ತೆ ಸರ್.
ಹಾ, ಅವಾಗ ಬಿತ್ತ ಕಾಲಕ್ಕೆ ಮಳೆ ಬಂದಾಗ ಅವು ಇವು ದೇಕರಿಕೆ ಮಾಡಕ್ ಹೋಗ್ಬೇಕು.
ಹಾ, ಓದ್ತೀವಿ ಸರ್, ಓದ್ತೀವಿ.
ಈಗ ತಾವು ಹೇಳಿದ್ರಿ, ಈಗ ದೇವದೂರ್ ತಾಲೂಕು ಆಯ್ತು, ಮಾನ್ವಿ ಆಯ್ತು, ಜೊತೆಗೆ ಮಸ್ಕಿಯಲ್ಲೂ ಕೂಡ ತಾವು ಈ ಸಿಂಪರಣಾ ಯಂತ್ರಗಳು ಅಂತಂದ್ರೆ ಸ್ಪ್ರೇಗಳನ್ನ ರಿಪೇರಿ ಮಾಡ್ತೀವಿ ಅಂತಂದ್ರಿ. ಏನೇನೋ ಸ್ಪ್ರೇಗಳನ್ನ ಮಾಡ್ತೀವಿ ನೀವು ರಿಪೇರಿ ಕೆಲಸ?
ಸ್ಪ್ರೇಯರ್ಗಳು ಅಂತಂದ್ರೆ ಎಣ್ಣೆ ಹೊಡೆಯೋ ಮಿಷನ್ಗಳು ಸರ್.
ಹ್ಮ್
Power header, brush cutter, ಇವಕ್ಕೆಲ್ಲ ನಾವು ಏನ್ ರಿಪೇರಿ ಬರ್ತಾವಲ್ರಿ ಅವೆಲ್ಲ ಒಳ್ಳೆ ರೇಟ್ನ್ಯಾಗ ಮಾಡಿ ಕೊಡ್ತೀವಿ ಸರ್.
ಈಗ ರೈತ ಬಾಂಧವ್ರಿ ಬ್ರಷ್ ಕಟ್ಟರ್ಗಿಂತ ಮತ್ತೆ ಪವರ್ ವೀಡರ್ ಜೊತೆಗೆ ಇವು ಎಣ್ಣೆ ಹೊಡೆ ಸಿಂಪರಣೆ ಯಂತ್ರ ಇರ್ತದಲ್ಲ, ಇವು ಎಣ್ಣೆ ಹೊಡೆಯೋದು ಬಹಳ ಬಳಕೆ ಆಗ್ತದೆ.
ಹಾ,
ಏನ್ ರಿಪೇರಿ ಬರ್ತಾವ್ರಿ ಇವು?
ಹೌದೌದು.
ರಿಪೇರಿ ಕೆಲಸ ನೀವು ಎಲ್ಲಿ ಕಲ್ಕೊಂಬಂದ್ರಿ?
ಅವಕ್ಕಂದ್ರೆ ಏನ್ರಿ ಸರ್, ಜಾಸ್ತಿ ವಾಚರ್ಗಳು ಹೋಗ್ತಾವ. ವಾಚರ್ ನೀರ್ ಪ್ರೆಷರ್ ಹೊಡೆಯೋದಿಲ್ಲ, ವಾಚರ್ ಹೋಗ್ತಾವ, ಕ್ಲಚ್ ಪ್ಲೇಟ್ ಹೋಗ್ತಾವ, ಕಾರ್ಬಟ್ರ್ ಹೋಗ್ತಿರ್ತಾವ. ಯಾಕಂದ್ರೆ ಕಾರ್ಬಟ್ರ್ ಯಾಕೆ ಹೋಗ್ತಾವ ಅಂತಂತಂದ್ರೆ ಸರ್, ಅದು ಆಯಿಲ್ ಪೆಟ್ರೋಲ್ ಮಿಕ್ಸಿಂಗ್ ಇರೋದ್ರಿಂದ ಆಯಿಲ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ನಪ್ಪ ಅಂದ್ರೆ ಕಾರ್ಬಟ್ರ್ ಹೋಗ್ಬಿಡ್ತಾವ ಟೂ ಸ್ಟ್ರೋಕಿಗೆ.
ಹಾ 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 ಹಾ
ಫೋರ್ ಸ್ಟ್ರೋಕ್ ಯಾಕೆ ರಿಪೇರಿ ಬರೋದಿಲ್ಲ ಅಂತಂದ್ರ ಅದಕ್ಕೆ ಆಯಿಲ್ ಮೇಂಟೈನ್ ಕರೆಕ್ಟ್ ಮಾಡಿನಂದ್ರಗಿನ ಒಂದು ದಿನಕ್ಕ ಒಂದು ಸಲ ಒಂದು ಎಷ್ಟ್ ಹಿಡಿತೀರ ಅಂದ್ರೆ ಒಂದ್ 50 ml ಹಿಡಿಬೋದು, 40-50 ml sir.
Oil.
ಅದನ್ನ ಆಯಿಲ್ ಚೇಂಜ್ ಮಾಡ್ಕೊಂತ ಇದ್ರ ಅದು ಅಸಲ ರಿಪೇರಿ ಬರಲ್ಲ ಸರ್. ಈ ರೈತರು ಏನ್ ಮಾಡ್ತಾರ, ಈ ಒಡದದ್ದೇ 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 ಹಂಗಾಗಿ ಅದ್ ಏನ್ ಮಾಡ್ತಾ ಈಟ್ ಬಂದು ಕ್ರಕ್ ಆಗಿಬಿಡ್ತ.
ಹೌದು, ರಿಪೇರಿ ಮೇಂಟೆನೆನ್ಸ್ ಮಾಡ್ಬೇಕು, ಅದನ್ನ ಆಯಿಲ್ ಚೇಂಜ್ ಮಾಡಿಸ್ತಾ ಇರ್ಬೇಕು, ನಮ್ಮ ಮೋಟರ್ ಸೈಕಲ್ ಹೆಂಗ್ ಮಾಡ್ಸಿದಂಗೆ.
ಅದ್ರಂಗ ಎಷ್ಟ್ ಆಯಿಲ್ ಚೇಂಜ್ ಮಾಡ್ತೀವಿ ಸರ್. ನಮ್ಮಲ್ಲಿ ಈಗ ಇತ್ತೀಚೆಗೆ ಗ್ಯಾರಂಟಿ ಹೆಂಗ್ ಬಂದವ್ರೆ ಅದ್ರಂಗ್ ಬಂದ್ಬಿಟ್ಟವ್, ಈಗ ರಿಪೇರಿ ಬರಲ್ಲ ಗನ್.
ಹೌದು ಹೌದು ಹೌದು. ಚಲೋತ್ನಾಗೆ ಅದನ್ನ ನಾವು ಡೀಸೆಲ್ ಆಯಿಲು ಮತ್ತೆಲ್ಲ ಅದನ್ನ ಕಾರ್ಬೋರೇಟರ್ ವರ್ಷಕ್ಕೆ ಅಂತ ಅದನ್ನ ನೋಡ್ಕೊಂತಿರ್ಬೇಕು.
ಅದು ನೋಡ್ರಿ, ಅದು ಮೇಂಟೈನ್ ಮಾಡಿದ್ರೆ ಇವು ನಮ್ಮಲ್ಲಿ ಬರೋದೇ ಬೇಕಿಲ್ಲ. ರೈತರು ವರ್ಷಕ್ಕೊಂದ್ಸಲ ವಾಚ ರಕ್ಷಣಕ್ಕೂ ಅಷ್ಟೇ ಬರ್ಬೇಕಾಗತ್ತ, ತಿರುಗಿ ರಿಪೇರಿ ಬರೋದಿಲ್ಲ ಸರ್.
ಹ್ಮ್ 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 ಕೆಲವೊಂದು ಮಿಷನ್ಗಳು ಬಹಳ ತೊಂದರೆ ಕೊಡ್ತಾವ, ಪದೇ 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 ಹೊಗೆ ಬಿಡ್ತಿರ್ತದ, ಆಫ್ ಆಗ್ಬಿಡ್ತದ, ಕೇಳದ್ ಹೇಳೋದು ಸಾಕಾಗ್ ಮಾಡಿರ್ತದ ರೈತರಿಗೆ.
ಇಲ್ಲ ಸರ್, ಅದ್ ಹೆಂಗಂದ್ರ ಐಲ್ ಇಲ್ದ ಹೊಡೆದ್ ಬಿಡ್ತಾರ ರೈತರು, ಈಟ್ ಬಂದ್ಬಿಡ್ತಾವ, ಕ್ರಕ್ ಆಗ್ಬಿಡ್ತಾವ್ರಿ, ಹಂಗಾಗಣ ರಿಪೇರಿ ಬಂದ್ಬಿಡ್ತಾವ್ರಿ ಅವು.
ಹಾ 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 ಅಂತಂದ್ರೆ ಯಾವಾಗ ಅವಾಗ 8 ಸಲಕ್ಕೆ ಒಂದ್ಸಲ 10 ಸಲಕ್ಕೆ ಒಂದ್ಸಲ ಅದನ್ನ ತೋರಿಸ್ಬೇಕು.
ನಮ್ಮಲ್ಲಿ ರೈತರು ರಿಪೇರಿಗೆ ಬರಬಾರ್ದ ಅಂತಂದ್ರಿಗೆ ನಾ ಐಲು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ರೈತರು ರಿಪೇರಿಯೇ ಬರೋದಿಲ್ಲ, ನೆಮ್ಮದಿಯಾಗಿ ಜೀವನ ಸಾಗಿಸ್ಬೋದು ಸರ್. ನಾನು ಯಾಕಂದ್ರೆ ನಾ ರೈತನ ಮಗ ಆಗಿ ನಾನು ರೈತ ದುಡಿದು ನಾನು ಎಲ್ಲ ಮಾಡಿದ ಸಲಾಗೆ ನಾನು ಈ ಮಾತು ಹೇಳ್ತೇನೆ ಸರ್, ಹೆಂಗಂತ ಹೇಳಿ.
ಚನ್ನಬಸವ ಅವ್ರು, ಈಗ 2 ಸ್ಟ್ರೋಕು 4 ಸ್ಟ್ರೋಕು ಅಂತ ಬಂದಾವು ಚಲೋ ಚಲೋ, ಈಗ ಯಾವ್ದು ಚಲೋ ಅಂತೀರಿ ನೀವು?
ಸರ್ ಚಲೋ ಯಾವ್ದಂದ್ರೆ ಹೋಂಡಾ ಫೋರ್ ಸ್ಟ್ರೋಕ್ ಚಲೋ ಸರ್, ಹೋಂಡಾ ಅಂತ ಹೇಳಿ ಜಪಾನ್.
ಹಾ, ಅದು ರಿಪೇರಿ ಕಡಿಮೆ ಬರ್ತದ.
ರಿಪೇರಿ ಬರೋದಿಲ್ಲ ಸರ್, ಒಂದು 7-8 ವರ್ಷ ತನ ಗ್ಯಾರಂಟಿ ಇರ್ತದೆ ಅದು. ಇವು ಎಲ್ಲ ಏನಾವ್ರಿ ಈ ಯಾವ ತಗೊಳ್ಳಿ ಸರ್, ಒಂದ್ 8-10 ವರ್ಷ ಹೊಡ್ಯೋದಕ್ಕಿಂತ ನಮಗೊಂದ್ 5-6 ವರ್ಷ ಬಂದ್ರೆ ಸಾಕು ರೈತರಿಗೆ. ಯಾಕಂದ್ರೆ 5-6 ವರ್ಷ ಹೊಡ್ಯೋದ್ರಾಗ ಅವ್ರಿಗೆ ಸಾಕಾಗ್ಬಿಡ್ತಾ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬೇರೆದು ತಗೋಬೋದಲ್ರಿ ಸರ್, 9-10 ವರ್ಷ ತಾನೆ ಯಾಕ?
ಹೌದು, ಯಾಕಂತ ರೈತ ಬಾಂಧವ್ರು ಈಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ಸಂಜೆ ತನ ಅದನ್ನ ಎಣ್ಣೆ ಹೊಡಿ ಮಿಷನ್ ಅನ್ನ ಚಲೋನ ಮಾಡಿರ್ತಾರ.
ಅದೇ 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 ಇದೆ.
ಹ್ಮ್
ಈಗೊಂದು ನಾವೇನ್ ಮಾಡ್ಬೇಕಂತ ಮಾಡೀವ್ರಿ, ಹತ್ತಿ ಹೊಲ ಆತಿ, ಈ ಕಾಟನ್ ಆತಿ, ಮತ್ತೆ ಚಿಲ್ಲಿ ಆತಿ, ಇವ್ಟ್ರಾಗ ಹೊಡ್ಯಾಕ ನಾವೇನ ಒಂದು ಸಣ್ಣ ಟ್ಯಾಕ್ಟ್ರಿ ತಗೊಂಡು ಅದಕ್ಕ ಒಂದು ಸ್ಪ್ರೇಯರ್ ತಾನೇ ಹೊಡ್ಕೊಂಬಂಗಂತ ತಯಾರ್ ಮಾಡ್ಬೇಕಂತ ನಾವು ಗುರಿ ಮಾಡೀವಿ ಸರ್.
ಹ್ಮ್ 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 ಹಾ
ನಮ್ಮ ಅಂಬರೀಶ್ ಅವರಂತಾರ ಅರಿವಿ, ಅವ್ರು ಬಹಳ ಟೆಕ್ನಿಕಲ್ ಸರ್. ಅವ್ರೆಲ್ಲಾ ಏನ್ ಮಾಡಿದ್ರೆ ಏನಾಗ್ತಂಬುದು ಎಲ್ಲ ಗೊತ್ತು ಸರ್ ಅವ್ರುನು.
ಹ್ಮ್
ಅವ್ರು ಹಂಗಾಗಿ ಒಂದು ತಯಾರ್ ಮಾಡಮಪ್ಪ ಇವ್ರಿಗೆಲ್ಲರಿಗೆ ಈ ಕಡೆಯವ್ರಿಗೆ ಒಂದು ಹೊಸದಾಗಿ ನಾವು ತಯಾರ್ ಮಾಡಿದ್ರೆ ರೈತರು ಒತ್ಕೊಂಡು ಹೊಡೆಯೋದ ಅವಶ್ಯಕತೆ ಇರಲ್ಲ ಅಂತ ಲೆಕ್ಕಿಟ್ಟಾರ ಸರ್ ಅವ್ರು.
ಚನ್ನಬಸವ ಅವ್ರೆ, ಇಷ್ಟೆಲ್ಲ ರಿಪೇರಿ ಮಾಡ್ತೀರಲ್ಲ, ರೈತ ಬಾಂಧವ್ರಿಗೆ ಮಾಹಿತಿ ಕೊಡ್ತೀರಿ, ನೀವು ಎಲ್ಲಿ ಕಲ್ಕೊಂಬಂದಿರಿ ಕೆಲಸ?
ನಾವು ನಮ್ಮ ಇವರೇ ಕಲಿಸಿದ್ರು ಸರ್, ನಮ್ ಪೂಜಾರಿ ಅವ್ರ ಅರ್ವಿ ಅವರಲ್ಲೇ ನಾನ್ ನಮ್ಮ ಅಂಗಡಿಗೆ ಕಲ್ಕೊಂಡಿನಿ ಸರ್, ಎಲ್ಲಿ ಹೋಗಿಲ್ಲ.
ಹೌದೌದೌದು. ಯಾಕಂತಂದ್ರೆ ಕೆಲವರು ಮೆಕ್ಯಾನಿಕಲ್ ಬಳಿ ಅದನ್ನ ಬೇಕು ನೋಡ್ಕೊಂಬರೋದು, ಸಣ್ಣ ಪುಟ್ಟ ನಾವೇನೋ ರೈತ ಬಾಂಧವ್ರು ಏನೋ ಮಾಡಕ್ ಹೋಗಿ ಏನೋ ಒಂದು ಆಗ್ಬಿಡ್ತದ, ಮತ್ತೆ ಹಂಗೆ ಆಗ್ಬಾರ್ದು.
ಹೌದೌದ್ ಹೌದ್ ಸರ್, ಅದಕ್ಕೆಂದೇ ನಮ್ಮವರೇ ಕಲಿಸ್ಯಾರ ಸರ್, ನಮ್ ಪೂಜಾರಿ ಅಂತ ಹೇಳಿ.
ಹಾಂ ಹಾಂ. ಅಂದ್ರೆ ಬಿಚ್ಚಿ ಅದನ್ನೆಲ್ಲ ಅದನ್ನು ನೀವು ಸರಿ ಮಾಡಿ ಕೊಡ್ತೀರಿ?
ಹಾ, ಎಲ್ಲಾ ರಿಪೇರಿ ಎಲ್ಲಾ ಮಾಡ್ತೀವಿ ಸರ್.
ಅಂದ್ರೆ ನೀವು ಎಲ್ಲೋ ಹೊರಗಡೆ ಹೋಗಿಲ್ಲ, ನಿಮ್ಮಲ್ಲಿ ಲೋಕಲ್ ಇದ್ದವ್ರ ಹತ್ರನೇ ನೀವು ಕಲ್ಕೊಂಡ್ರಿ ಕೆಲಸ.
ಹಾ, ನಮ್ಮಲ್ಲೇ ಕಲ್ಕೊಂಡಿನಿ ನೋಡ್ರಿ ಸರ್, ಅದು ನಮ್ಮ ಅಂಗಡಿಯಲ್ಲೇ ಕಲ್ಕೊಂಡಿನಿ ಸರ್.
ಹ್ಮ್ ಹ್ಮ್ ಹ್ಮ್. ಅಂತಂದ್ರೆ ಜಾಸ್ತಿ ರಿಪೇರಿ ಬರೋದು ನಿಮಗೆ ಯಾವ ಯಂತ್ರ ಅಂತೀರಿ? ಯಾವ್ದು ಮಿಷನ್ ನಿಮಗೆ ಹತ್ರ ಚಲೋ ರೈತ ಬಾಂಧವರು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾರೆ?
ನಮ್ಮಲ್ಲಿ ಇಲ್ಲಿ ಬರೋದಂದ್ರೆ ಒಂದು ಬ್ರಷ್ ಕಟ್ರು, ಒಂದು ಇದು ಬ್ರಷ್ ಕಟ್ರು, ಒಂದು ಇದು ಬ್ರಷ್ ಕಟ್ರು ಬರ್ತಾರೆ ಸರ್ ಜಾಸ್ತಿ ಅಂತಂದ್ರೆ ಸ್ಪೇಯರ್.
ಹ್ಮ್ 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 ಹ್ಮ್.
ಇವೆರಡು ಮಾತ್ರ, ಯಾಕಂದ್ರೆ ನಮ್ಮಲ್ಲಿ ಹುಲ್ಲು ಕಟಾವು ಬಹಳ ಬರ್ತದ ಸರ್.
ಹೌದು.
ಹಂಗಾಗಿ ಇದಕ್ಕಾಗುತ್ತೆ ಸರ್.
ಬ್ರಷ್ ಕಟ್ಟರ್ ಹೆಂಗ್ರಿ ಅದು? ಮತ್ತೆ ಮುಂದಲ್ದೊಂದು ಬಾರ್ ಇರ್ತದಲ್ಲ, ಅದಕ್ಕೆ ಏನು ಜಾಸ್ತಿ ತೊಂದರೆ ಕೊಡ್ತದ ರೈತ ಬಾಂಧವ್ರು ಏನ್ ಮಾಡ್ಬೇಕಂತಂತೀರಿ ಅದನ್ನ?
ಅದಕ್ಕೆಂತಾನೆ ತೊಂದ್ರೆ ಬರ್ತದಂತಂದ್ರೆ ಈಗ ಏನ್ ಮಾಡಕತ್ತೀವಿ ಸರ್, ಎಕ್ಸ್ಲೇಟರ್ ಇಂದ ಕ್ಲಚ್ ರೈತರಿಗೆ ಏನ್ ರೊಕ್ಕನೇ ಖರ್ಚಾಗ್ಬಾರ್ದಪ್ಪ ಅಂತಂದ್ರೆ ಎಕ್ಸ್ಲೇಟರ್ ವೈರು ವೇಸ್ಟ್ ಬಿದ್ದಿರ್ತಾವ ಸರ್ ಬಿಜ್ರ್ಯಾಗ.
ಹೌದು
ಅವ್ರನ್ನ ತಂದು ಒಂದ್ ಸಲ ಅಲ್ಯೂಮಿನಿಯಂ ಹಾಕ್ಬಿಟ್ರಿ ಸರ್, ತಾನೇ ಕಟ್ ಮಾಡಿ ಬಿಡುತ್ತ ಸರ್ ಹುಲ್ಲು.
ಹೌದು, ಅಲ್ಯೂಮಿನಿಯಂ ಚಲೋ ವೈರ್ ಇರ್ಬೇಕು.
ಹಾ, ಚಲೋದಿರ್ಬೇಕು ಸರ್, ದಪ್ಪಂದು ಗಡ್ಡೆ ಮುಂದಲ್ದ ಹಾಕಿ ಕ್ಲಚ್ ವೈರ್ ಹಾಕ್ಕೊಂಡ್ಬಿಟ್ರೆ ರೈತರಿಗೆ ಇದೇ ಇರಲ್ಲ.
ಹ್ಮ್. ಹೌದು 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 ಹೌದು.
ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಕುಡಿಬೋದು, ಇಲ್ಲ ಅನ್ನಲ್ಲ ನಾನ್ ಸರ್.
ಹಾಂ, ಪೆಟ್ರೋಲ್ ಜಾಸ್ತಿ ಹೋಗ್ತದ ಒಂಚೂರು.
ಜಾಸ್ತಿ ಹೋಗ್ಬೋದು ಸರ್, ಪ್ಲಾಸ್ಟಿಕ್ ಗೆ ಕಡಿಮೆ ಹೋಗುತ್ತಂತಾರ, ಅದಕ್ ಜಾಸ್ತಿ ಹೋಗ್ಬೋದು ಒಂದ್ ಸ್ವಲ್ಪ.
ಹ್ಮ್.
ಆದ್ರೆ ಭಾರ ಹಾಕದೇ ಇರಲ್ಲ ರೈತಗ.
ಹಾಂ, ಒಂದ್ಸಲ ಹಾಕ್ಸ್ಬಿಟ್ರೆ ಮತ್ತೆ ಅದು ಭಾಳ ದಿನ ಅಂತಾನೆ ಇರ್ತದ.
ಇಲ್ಲ, ಅದು ಏನ ಅಲ್ಲಿ ಗುಜ್ರಾಗ ಬಿದ್ದಿರ್ತಾವ ಸರ್ ಕ್ಲಚ್ ವೈರ್, ಅಂಗಡಿಯಾಗ ಹೋದ್ರೆ 5 ರೂಪಾಯಿ 10 ರೂಪಾಯಿ ಕೊಟ್ರೆ ಕೊಡ್ತಾರ.
ಹ್ಮ್ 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 ಹ್ಮ್.
ಅವ್ರನ್ನ ತಗೊಂಡ್ಬಿಟ್ರೆ ಒಂದ್ಸಲ ಚಿಂತೆ ಲೈಫ್ ಇರ್ತದ, ಸೌದೆ ಓತದ ಹೊರ್ತಾಗಿ ಕಟ್ ಆಗಲ್ಲ.
ಹೌದು. ಹಾಂ. ಈಗ ಇನ್ನೊಂದು, ಈಗ ಚನ್ನಬಸವ್ರು ಇನ್ನೊಂದು, ಈಗ ಸಿಂಪರಣೆ ಮಾಡೋತ್ನಾಗ ಈಗ ಚಡಿಗಳು ಬರ್ತಾವ ಮುಂದಲ್ದು, ಒಂದರದ್ದು ಎರಡರದ್ದು ಮೂರರದ್ದು ಬರ್ತಾವ.
ಅದ್ರಲ್ಲಿ
ಅವು ಹೆಂಗ್ರಿ ಅವು ಚಲೋ ಕೆಲಸ ಮಾಡ್ತಾವು?
ಅವು ಸ್ಟೀಲ್ ಮಾತ್ರ ಕೆಲ್ಸ ಒಂದೇ ವರ್ಷ ಮಾಡ್ತಾವ್ರಿ ಸರ್, ಕಂಚಿನ್ ತಗೋಬೇಕ್ರಿ ಸರ್ ಅದ್ರಾಗ.
ಹಾ, ಕಂಚಿಂದು.
ಹಾ, ಕಂಚ್ ಅಂದ್ರೆ ಜಂಗ್ ಬರಲ್ಲ ಸರ್.
ಹಾ.
ಹಂಗಾಗಿ ಚಲೋ ನಡೀತದ ಸರ್. ಇದು ಏನ್ ಮಾಡ್ತಾ ಸ್ಟೀಲ್ ಇನ್ ತಗೊಂಡ್ಬಿಡ್ತಾರ ರೈತರು ಕಡಿಮೆ ರೇಟ್ ಅಂತೇಳಿ.
ಹೌದು. ಹ್ಮ್.
ಅದು ನಾಳೆ ಏನ್ ಮಾಡ್ತಾ ಮನೆಗಿಟ್ಟಲ್ಲಿ ಇಟ್ಟಾಗ ಜಂಗ್ ಬಂದ್ಬಿಡ್ತಾರ ಸರ್. ನೆಕ್ಸ್ಟ್ ವರ್ಷ ಹೊಡ್ಯಕ್ ಹೋಗ್ತಾರ, ಜಂಗ್ ಇರ್ತ, ಹೆಂಗ್ ಸಪ್ಲೈ ಆಗ್ತದ ನೀರು?
ಫೋರ್ಸಿಗೆ ಮತ್ತದು ಅಲ್ಲಲ್ಲಿ ಸೀಳ್ ಬಿಡ್ತದ.
ಇಲ್ಲ ಸರ್, ಸೀಳಿ ಬಿಡ್ತದ, ಸಪ್ಲೈ ಆಗದಿಲ್ಲ ಸರ್, ನೀರ್ ಬಂದ್ ಆಗ್ಬಿಡ್ತ, ಲಾಕ್ ಆಗ್ಬಿಡ್ತ.
ಹಾ, ವಾಟರ್ ಸಪ್ಲೈ ಆಗಂಗಿಲ್ಲ ಮುಂದೆ.
ಆಗಂಗಿಲ್ಲ. ಅದೇ ಕಂಚು ತಗೊಳ್ಳಿ ಸರ್, ಒಂದ್ 5-6 ವರ್ಷ ಚಿಂತೆ ಇಲ್ಲ.
ಚಿಂತೆ ಇಲ್ಲ.
ಹಾ, ಅದಕ್ಕೆ ಈಗ ಜಾಸ್ತಿ ಟೆಕ್ನಿಕಲ್ ಓಡಿಸ್ಬಿಟ್ಟಾರ ಸರ್ ರೈತರನ್ನು.
ಹಾ ಹಾ ಹಾ.
ಟೂ ಸ್ಟ್ರೋಕ್ ಸ್ಪ್ರೇಯರ್ ತಗೊಂಬಂಗಿಲ್ಲ ಈಗ ಯಾರು ಖರೀದಿ ಮಾಡಿದ್ರೆ ಫೋರ್ ಸ್ಟ್ರೋಕೆ ತಗೊಂತಾರ ಸರ್.
ಹೌದು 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 ಹೌದು.
ಹಾ, ರೈತರನು ಹುಷಾರಾಗ್ಯಾರ ಸರ್, ಯಾಕಂತಂದ್ರೆ.
ಹ್ಮ್. ಚನ್ನಬಸವ್ರೆ, ಭಾಳಷ್ಟು ರಿಪೇರಿ ಮಾಡ್ತೀರಿ ನೀವು ವರ್ಷಂಗಟ್ಲೆ.
ನಿಮ್ದು ಅಂಗಡಿ ಓಪನ್ ಇರ್ತದ, ರೈತ ಬಾಂಧವರು ಬರ್ತಾರ ಬಹಳಷ್ಟು ಮಂದಿ, ಅಥವಾ ತಮ್ಮ ತಾವೇ ರಿಪೇರಿ ಮಾಡೋದು ಕಲ್ಕೊಂಡ್ಬಿಟ್ರ ಹೆಂಗೆ ಇತ್ತೀಚೆಗೆ?
ಯಾರು ಕಲ್ತಿಲ್ಲ ಬಿಡ್ರಿ ಹಂಗೇನ ತಮ್ ತಾವೇ, ಆದ್ರೂ ರಿಪೇರಿಗೆ ಬರ್ತಾರ ಸರ್. ವರ್ಷಕ್ ಒಂದೇ ಸಲ ಬರಂಗ ಆಗ್ಯದ್ರಿ ಸರ್. ಅವಾಗಂದ್ರೆ 2 ಸ್ಟ್ರೋಕ್ ಸ್ಪ್ರೇಯರ್ ಇದ್ದು ದಿನಾ ರಿಪೇರಿ ಬರ್ತದ ಸರ್, ಈಗ ಬರಲ್ಲ.
ಹೌದು.
ಈಗೆಲ್ಲ ಏನ್ ಒಂದ್ ಬೆಳಿಗ್ಗೆ ಒಂದ್ ಸಲ ಆಯಿಲ್ ಚೇಂಜ್ ಮಾಡ್ಸ್ಕೊಂಡ್, ಪಂಪಿನಲ್ಲಿ ಒಂದ್ ಆಯಿಲ್ ಇರ್ತದ ಸರ್, ಅದ್ ತೆಗಿಸಿ ವಾಚರ್ ಹಾಕ್ಸ್ಕೊಂಡ್ ಚೇಂಜ್ ಮಾಡ್ಸ್ಕೊಂಡ್ ಹೋದ್ರೆ ಒಂದ್ ವರ್ಷದ ತನಕ ಬರದ್ ಬೇಕಿಲ್ಲ ಅವ್ರು.
ಹೌದು ಹೌದು ಹೌದು. ಇತ್ತೀಚೆಗೆ ಚಲೋ ಮಿಷನ್ಗಳು ಚಲೋ ಬಂದಾವ.
ಹೈ ಕ್ಲಾಸ್ ಬಂದವ್ ಸರ್. ಈ ಸಲ ಬಾಳ ಖರ್ಚು ಕಡಿಮೆ ನೋಡ್ರಿ ರೈತರಿಗೆ.
ಭಾಳ ಖರ್ಚು ಕಮ್ಮಿ ಬಂದದ.
ಬಾಳ ಕಡಿಮೆ ಸರ್ ಖರ್ಚು ರೈತರು.
ಹ್ಮ್ ಹ್ಮ್ ಹ್ಮ್.
ನಾನು ಕೂಡ ಬೋರ್ ಹಾಕ್ಸಿನಿ ಸರ್. ನಾನು ತೋಟ ಮಾಡ್ಬೇಕಂತ ಮಾಡೀನ್ರಿ, ನಿಂಬೆಕಾಯಿ ಮಾಡ್ಬೇಕಂತ ಮಾಡೀನಿ.
ನೋಡ್ರಿ. ಮತ್ತೆ ನೋಡ್ರಿ, ಈಗ ನೀವು ಪಿತ್ರಾರ್ಜಿತ ಆಸ್ತಿ ಒಂದು 5 ಎಕರೆ ಮತ್ತೆ ಖರೀದಿ ಮಾಡ್ರಿ, ಅಲ್ಲಲ್ಲ ಒಂದು 4-5 ಎಕರೆ, ಒಂದು ಸೇರಿ ಒಂದು 10-12 ಎಕರೆ ಭೂಮಿ ಐತಿ ನಿಮ್ದು.
ಐತೆ ಸರ್, ಇಲ್ಲೇ ಒಂದ್ 6 ಐತೆ ಸರ್, 7 ಒಂದ್ 17 18 ಎಕರೆ.
ಹ್ಮ್ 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 ಹ್ಮ್. ಎಲ್ಲ ನೀವು ದುಡ್ದ ಮಾಡ್ಕೊಂಡಿರಿ ಓಸು.
ದುಡ್ದೇ ಮಾಡೀವಿ ಸರ್, ಏನೈತೆ ನಾ ದುಡ್ಕೋಬೇಕು ಮಾಡ್ಬೇಕು.
ನೋಡ್ರಿ ಒಕ್ಕಲ್ತನ ಮತ್ತೆ ವ್ಯವಹಾರ.
ಇತ್ತೀಚಿಗೆ ಏನಂತಂದ್ರ ಅವು ಮತ್ತಿನ್ನೊಂದೆರಡು ಎಮ್ಮೆ ತರ್ಬೇಕು ಮಾಡ್ಬೇಕಂಬುದಿತ್ತು ಸರ್.
ಹ್ಮ್.
ನಾನು ಸಿಟಿ ಸೇರಿಬಿಟ್ಟೆ.
ಹ್ಮ್.
ಅದಕ್ಕಾಗಿ ತೋಟ ಮಾಡಿದ್ಮೇಲೆ ತೋಟದಾಗ ತಂದು ಮಾಡ್ಬೇಕಂತ ಮಾಡೀನಿ ಸರ್.
ಹೌದು.
ಯಾಕಂದ್ರ ಐನೇ ಇಲ್ಲ ಅಂದ್ರೆ ನಡೆಯಲ್ಲ. ಮೇನು ಮನುಷ್ಯಗ್ ಬೇಕಾಗಿದ್ದು ಮೂಲ ಆಹಾರ ಹಾಲು ಮೊಸರು.
ಹೌದು, ಬೇಕು.
ಈಗ ನಮ್ಗ ಆಧ್ಯಾತ್ಮ, ನಮ್ಗ ಆರಾಮ್ ಇರ್ಬೇಕಪ್ಪ, ನಮ್ಗೆ ಜಡ್ ಇರ್ಬಾರ್ದು, ಏನ್ ಇರ್ಬಾರ್ದು ಅಂದ್ರೆ ಮನಿಗೊಂದು ಎಮ್ಮೆನ ಕಟ್ಬೇಕು, ಇಲ್ಲ ಆಕಳನ್ನ ಕಟ್ಬೇಕು.
ಹೌದು ಹೌದು, ಇರ್ಬೇಕು. ಗೊಬ್ಬರ ಆಗ್ತದ, ಮತ್ತೆ ನಮ್ಗೆ ಹೈಲು, ಮೊಸರು, ಹಾಲು, ತುಪ್ಪ, ಓಸು
ಎಲ್ಲ ಸರ್. ಈಗೆಲ್ಲ ನೋಡು, ನಾವು ಹಾಲಂತ ಪ್ಯಾಕೆಟ್ ತರ್ತೀವಿ, ನಮಗ ಏನ್ ಗೊತ್ತಾಂಗಿಲ್ಲ, ಹಾಲು ಇರ್ತಾವ ಬಿಡಪ್ಪ ಅಂತೀವಿ, ಎಲ್ಲ ಕೆಮಿಕಲ್ ಅಂತಾರ, ಅದು ನಮಗ್ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಹಂಗಾಗಿ ನಾವೇನ್ ಮಾಡ್ಬೇಕು, ನಮ್ಮಲ್ಲಿಗೆ ನಾವೇ ಇದು ಮಾಡ್ಕೊಂಡ್ಬಿಡ್ಬೇಕಪ್ಪ, ತೋಟ ಮಾಡ್ಕೊಂಡು ನಾವೇ ಎಲ್ಲ ಇದು ಮಾಡ್ಕೊಂಡ್ರ ಆಯ್ತ ಅಂತ ಒಂದು ಮನುಷ್ಯ ನಿರ್ಧಾರಕ್ ಬಂದೀನಿ ನೋಡ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಚನ್ನಬಸವ್ರು, ಈಗ ನೀವು ವ್ಯವಹಾರ ನೋಡ್ರಿ, ವ್ಯವಸಾಯನೂ ನೋಡಿರಿ, ಎರಡನ್ನು ನೋಡಿದಾಗ ವ್ಯವಹಾರ ಮತ್ತೆ ವ್ಯವಸಾಯ ಹೆಂಗ ಅನ್ಸತ್ ನಿಮ್ಗೆ?
ಅಂದ್ರ ಆ ಜೀವನನೇ ಚಲೋ ಅನಿಸ್ತದ ಸರ್, ಮೊದಲಿನ ಜೀವನ. ಈಗಿಂದ ಹೇಳ್ಬಾರ್ದು, ಏನಿದ್ರೆ ತಾತ್ಕಾಲಿಕ ಊಟ, 5 ನಿಮಿಷದಾಗ ಊಟ ಮಾಡಿದ್ರೆ ಇನ್ನ 5 ನಿಮಿಷದಾಗ ಊಟ ಮಾಡಂತದ.
ಹೌದು ಹೌದು.
ಅವಾಗ ನಾವ್ ಮುಂಜಾನೆ ಊಟ ಮಾಡಿ ಹೋದ್ರೆ ಏನ್ ಸರ್, ಸಾಯಂಕಾಲ ಮಧ್ಯಾಹ್ನ 2-3 ಗಂಟೆ ಆದ್ರೂನು ಹಸುವಾಗ್ತಿರ್ಲಿಲ್ಲ ನಮ್ಗ.
ಹ್ಮ್ ಹ್ಮ್. ಚಲೋ ಊಟ ಆತಿತ್ತು, ತಾಕತ್ ಇರ್ತಿತ್ತು, ರೊಟ್ಟಿ ಊಟ ಹೈನ ಎಲ್ಲ ಚಲೋ ಆತಪ್ಪ ಅಂತಂದ್ರ.
ರೊಟ್ಟಿ ಊಟ ಸರ್, ಐಲ್ ಫುಡ್ಡೇ ಇಲ್ಲ.
ಹೌದು
ಪ್ರತಿನಿತ್ಯ ಅನ್ನ ಮೊಸರು ಹಾಲು ತುಪ್ಪ ಉಂಡ್ಬಿಟ್ರೆ, ಹೋಗಿ ಮಲ್ಕೊಂಬಿಟ್ರೆ ಮನುಷ್ಯ ಮತ್ತೆ 12 ಗಂಟೆಗೆ ಮಕ್ಕಂಡ್ರೆ 3 ಗಂಟೆ ತನ ಎದ್ದೇಳಂಗಿಲ್ಲ.
ಹೌದೌದು. ಈಗೆಲ್ಲ ಪ್ಯಾಕೆಟ್ ಹಾಲುಗಳು ಏನಾತವ, 2 ದಿನದ್ದು 5 ದಿನದ್ದು.
ಪ್ಯಾಕೆಟ್ ಹಾಲು ಇವೆಲ್ಲ ಕರೆಂಟಿಗೆಲ್ಲ ಅಚಟ್ಮೆಂಟ್ ಆಗ್ಬಿಟ್ರು ಫ್ಯಾನ್ಗಳಿಗೆ. ಅವಾಗಂದ್ರ ಗಿಡದ ಬುಡಕ್ ಮಕ್ಕಂತಿದ್ವಿ ನಾವು ಊರಾಗ ಹೋಗಿ.
ಹೌದು.
ಈಗಿಲ್ಲ, ಎಲ್ಲಿ ಬರೇ ಫ್ಯಾನು ಅದು ಹಚ್ಕೊಂಡ್ ಮಕ್ಕಂತಿದ್ವಿ.
ಹ್ಮ್ ಹ್ಮ್. ಇವೆಲ್ಲ ತಣ್ಣಂದ ನಿದ್ದೆ ಬಂದ್ಬಿಡ್ತದ್ರಪ್ಪ. ಇದು ಗಾಳಿ ತಣ್ಣಂದಿತ್ತಪ್ಪ ಅಂತ ನಿದ್ದೆ ಚಲೋ ಬಂದ್ಬಿಡ್ತಿತ್ತು. ಅದು ಈಗೆಲ್ಲ ಮೈ ಫ್ಯಾನ್ ಗಾಳಿ ಬಿಡಿತಪ್ಪ ಅಂತಂದ್ರೆ ಎಚ್ಚರನ ಆಗಲ್ಲ.
ಆಗದೇ ಇಲ್ಲ ಸರ್. ಈಗೆಲ್ಲ ಮೈ ಬಾತಾತದ, ಮುಂಜಾನೆ ಎದ್ದೇಳ್ತವಲ್ರಿ, ಜಲ್ದಿ ಎದ್ದೇಳ್ ಕೊಡಂಗಿಲ್ಲ. ಅವಾಗಂದ್ರ ಲಟಕ್ ನೆದ್ದು ಬಿಡ್ತದ, ಯಾಕಂದ್ರ ಮನೆ ಮೈಯಲ್ಲಿ ಶಕ್ತಿ ಇತ್ತು.
ಹೌದು.
ಇವೆಲ್ಲ ಐಲ್ ಫುಡ್ ಐಲ್ ತಿಂದು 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 ಮನುಷ್ಯ ತಾಕತ್ತಿಲ್ದಂಗ ಆಗ್ಬಿಟ್ಟಾನ. ಸುಮ್ ನೋಡಕ್ ಅವತಾರಕ್ ಮನುಷ್ಯ ಅಷ್ಟೇ ಮಾತಾಡ್ತಾನೆ ಎರಡ್ ಮಾತು ಕುಂತು.
ಹೌದೌದು, ಕುಂತು ಮಾತಾಡ್ತೀವ, ದೈವದಿ ನಮಗ ಸತ್ತು ಅನ್ನೋದಿಲ್ಲ.
ಏನ್ ಕೇಳ್ಬೇಡ್ರಿ, ಸತ್ ಒಂಬದೇ ಇಲ್ಲ ಮನುಷ್ಯನಲ್ಲಿ.
ಹ್ಮ್
ಅಂದ್ರೆ ನಾವು ಈಗ ಎಮ್ಮೆ ಕಟ್ಟಿಕೊಂಡು ಸೀಟೆ ಆದ್ರನು ಮಾಡ್ಬೇಕಂಬದೈತೆ. ಎಮ್ಮೆ ಕಟ್ಟಿದ್ರೆ ಮೇವ್ ತರಕಿಲ್ಲ, ಏನಿಲ್ಲ, ಹೊಲ ಸ್ವಂತ ಇರ್ಬೇಕು. ಇಲ್ಲ ಅಂದ್ರೆ ಎಲ್ಲ ಎಣ್ಣೆ ಹೊಡೆದು ಎಲ್ಲ ಮೇವ್ ಇರಲ್ಲ.
ಹ್ಮ್ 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 ನೋಡ್ರಿ, ನಾಲ್ಕು ಎಮ್ಮೆ ನಿಮ್ಗೆ ಕಳೆದು ಹೋದ್ರು ಕೂಡ ಇನ್ನೊಂದೆರಡು ಎಮ್ಮೆ ಕಟ್ಟಬೇಕಂತ ನಿಮ್ಗೆ ಆಸೆ ಅದ.
ಆಶೆ ಅದ, ಖಂಡಿತ ಮಾಡ್ತೀನಿ ಸರ್, ಮಾಡ್ತೀನಿ. ತೋಟ ಮಾಡಿದ್ಮೇಲೆ ಒಂದ್ ಅರ್ಧ ಎಕರೆ ಮೇವ್ ಹಾಕಿ ಬೆಳೆಸ್ಕೊಂಡು ಆರಾಮ್ ಮಾಡ್ಕೊಂಡ್ ತೋಟದಾಗಿರಮ ಅಂತ ನನ್ನ ಅಭಿಪ್ರಾಯ ಅದ.
ಹ್ಮ್ ಹೌದೌದೌದು. ನೋಡ್ರಿ, ಎಷ್ಟು ನಾವು ವ್ಯವಹಾರ ಮಾಡಿದ್ರು ಕೂಡ ವ್ಯವಸಾಯ ಹೊಲ ಮನೆ ನಮಗೆ ಭಾಳ ನೆನಪಾತದ.
ಹಿಂದಿಂದು ಮಾತ್ರ ಮರಿಬಾರ್ದ್ರಿ ಯಾವತ್ತು, ಅದು ಮರ್ತ್ರ ನಮ್ಮ ಜೀವನನೇ ಅಲ್ಲ.
ಹೌದೌದೌದೌದೌದೌದು.
ಯಾಕಂದ್ರೆ ಮನುಷ್ಯಗಿರೋದೇ ಮೂಲ ಆದ್ಯತೆ ಅಂದ್ರೆ ರೈತನ ಬೆನ್ನೆಲುಬು. ರೈತ ಮಾತ್ರ ಉಳಿದಾಗ ದೇಶ ಉಳಿತದ.
ಹೌದು, ರೈತರಿಗೆ ಒಂಚೂರು ಎಲ್ಲ ಆಗ್ಬೇಕು. ನೋಡ್ರಿ, ಇಂತೆಲ್ಲ ಮಾಡ್ಕೊಂಡು ಹೋಗುವಾಗ ಏನೋ ಒಂದು ಎಮ್ಮೆ ಕಳೀತು, ಏನೋ ಒಂದು ಕೈ ಕಟ್ಟಾದಂಗ ಆತದ, ಏನೋ ಒಂದು ಆದಾಗ ಬೇಸರ ಆತದ, ಮನಸ್ಸಿಗೆ ನೋವು ಆತದ.
ಮತ್ತೆ ಆತ್ರಿ ನಾ ಅದ್ರಾಗೊಂದು ಆ ಎಮ್ಮೆ ನಾನ್ ಮಾರ್ಬಾರ್ದಂತ ಇಟ್ಕೊಂಡಿದ್ನಲ್ರಿ ಸರ್.
ಹೌದು, ಅದನ್ನ ನೀವು ಮಣ್ಣು ಮಾಡ್ಬೇಕು, ಸಾಯೋವರೆಗೂ ಅದನ್ನ ಇಟ್ಕೋಬೇಕಂತ ನಿನ್ ತಲೆಗಿತ್ತು.
ಈಗ ನಾ ತಂದೆ ತಾಯಿ 9 ವರ್ಷ ಎತ್ತು 9 ತಿಂಗಳ ಎತ್ತಿ ಮುದ್ದು ಮಾಡಿ 9 ತಿಂಗಳ ಹಾಲು ಕೊಟ್ಟಿರ್ಬೋದು ನನ್ಗ.
ಹ್ಮ್
ಆದ್ರ ಆಯವರಿಗೆ ಹಾಲು ಕೊಡಂತದ್ರನ್ನ ನಾನು ಒಂದನ್ನ ಮಣ್ಣು ಮಾಡ್ಲಿಕ್ರೆ ಈ ಭೂಮಿ ಮೇಲೆ ಆ ಹುಟ್ಟಿದ್ದು ಕೂಡ ವೇಸ್ಟ್ ಅಂತ ನನ್ಗ ಅನಸ್ತದ.
ಹೌದೌದು. ನೋಡ್ರಿ ನಿಮಗ
ಆ ಎಮ್ಮೆ ಹೋದ್ಮೇಲೆ ಹುಲ್ಲು ನಾನು ಯಾವನ್ನ ನೋಡ್ಕೋಬೇಕು ಗೋಶಾಲೆ ಅಂತಂದ್ರ ನಾನ್ ಇವತ್ತಿಗೆ ಒಂದ್ ವರ್ಷ, ಇದು ಎರಡನೇ ವರ್ಷ ಸರ್ ಮಂತ್ರಾಲಯಕ್ಕ ಒಂದ್ ಟ್ರಿಪ್ ಹುಲ್ ಕಳಿಸ್ತೀನಿ ಸರ್.
ಫ್ರೀಯಾಗಿ ನೀವು ಮಠ ಕಳಿಸ್ತಿರಲ್ಲ, ಎಮ್ಮೆಗಳು ಅದಾವ, ಅಲ್ಲಿ ಗೋಶಾಲೆ ಅದ.
ಫ್ರೀ ಆಗಿ ಗೋಶಾಲೆ ಅದ ಮಂತ್ರಾಲಯ ಹೋದ ವರ್ಷಲಿಂದ ಕಳ್ಸಕತ್ತೀನಿ ಸರ್. ಇದು ಈ ವರ್ಷನೂ ಕಳಿಸ್ತೀನಿ ಸರ್. ನಮ್ಮ ಹೊಲ ಇನ್ನ ಕಟಾವ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಕಟಾವ್ ಮಾಡಿದ್ಮೇಲೆ ವರ್ಷಕ್ಕೆ ಒಂದು ಟ್ರಿಪ್ ಹುಲ್ಲು ಹಾಕಿ ಬರ್ತೀನಿ ಸರ್.
ನೋಡ್ರಿ, ಆ ನೆನಪು, ಎಮ್ಮೆಗಳ ನೆನಪಿಂದ ನೀವು ಮಂತ್ರಾಲಯಕ್ಕೆ ಒಂದು ಟ್ರಿಪ್, ನಿಮ್ದ ಖರ್ಚು, ನಿಮ್ದ ಟ್ರಾಕ್ಟರ್ ಎಲ್ಲ ಬಾಡಿಗೆ ನಿಮ್ದೆ.
ಬಾಡಿಗೆ ಎಲ್ಲ ಕೊಟ್ಟು ಕಳಿಸ್ತೀನಿ ಸರ್. ಒಂದ್ 10,000 ರೂಪಾಯಿ ಬರ್ತದ ಒಂದ್ ಟ್ರಿಪ್ಗೆ.
ಹ್ಮ್ ಹ್ಮ್ ನೀವೆಲ್ಲ ಲೇಬರಿಗೆ ಹಚ್ಚಿ ತುಳಸಿ ಮತ್ತೆ ಅಲ್ಲಿ ಮಠಕ್ಕೆ ಹೋಗಿ ಇಳಿಸಿ ಬರ್ತಾರ.
ಹಾ, ಇಳಿಸಿ ಬಂದ್ಬಿಡ್ತಾರೆ ಸರ್, ಹಾಕಿ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ನೋಡ್ರಿ, ಪುಣ್ಯದ ಕೆಲಸ. ಯಾಕಂತಂದ್ರೆ ನಾವೆಲ್ಲ ಸುಮ್ಮನೆ ಹುಲ್ಲು ಬಿಟ್ಬಿಟ್ಟವಪ್ಪ ಅಂತಂದ್ರೆ ತುಳಿದು ಹೋಗ್ತದ, ಮಳೆಗೆ ಹಾಳಾಗಿ ಹೋಗ್ತದ. ಅದೇ ನಾವು ಕಳಿಸಿದ್ರಪ್ಪ ಅಂತ ನಾಲ್ಕು ಎಮ್ಮೆ ಅದನ್ನ ಮೇಯ್ತಾವ.
ಹಾ, ಅದೇ ನೋಡ್ರಿ, ಅದೇ ಅದೇ ಅದೇ.
ಹ್ಮ್ ಹ್ಮ್ ಭಾಳ
ಹಂಗಾಗಿ ನಾವೆಲ್ಲ ಕಳಿಸಿ ಇದು ಮಾಡ್ತೀವಿ ಸರ್. ಎಲ್ಲ ಒಟ್ಟು ಈ ಭೂಮಿ ಮೇಲೆ ಬಂದಿ ಬಂದಿಂದ ಒಳ್ಳೇದೇ ಮಾಡ್ಬೇಕಲ್ಲ.
ಹ್ಮ್ ಹ್ಮ್ ಒಳ್ಳೇದೇ ಮಾಡ್ಬೇಕ್ರಿ. ಈಗ ನೋಡ್ರಿ, ನಮ್ ಎಷ್ಟೇ ಇರ್ಲಿ ನಮ್ಮ ಉಪಜೀವನ ನಡೆಸ್ಕೊಂಡು ನಾವು ನ್ಯಾಯಯುತವಾಗಿ ಇನ್ನೊಬ್ರಿಗೆ ತೊಂದರೆ ಕೊಡ್ಲಾರ್ದಂಗ ಜಲ ಜೀವ ರಾಶಿಗಳಿಗೆ ಎಲ್ರಿ ಪ್ರಾಣಿ ಪಕ್ಷಿಗಳನ್ನ ಒಳ್ಳೇದ ಬಯಸ್ಬೇಕು.
ಅದೇ ಬಯಸ್ಬೇಕ್ರಿ, ದೇವ್ರ ನೆನ್ಸ್ಲಾರ್ದ. ಈಗ ನಾನು ಕಾಲ್ ಕಾಲಕ್ ಮಳೆ ಬರ್ಲಿಲ್ಲ ಅಂದ್ರೆ, ಕಾಲ್ ಕಾಲಕ್ಕ ಬೆಳೆ ಬರ್ಲಿಲ್ಲ ಅಂದ್ರೆ ನಾವೇನ್ ತಿಂತೀವಿ?
ಹೌದೌದೌದೌದು.
ಇವತ್ತು ಗಾಳಿ, ಮಳೆ, ನೀರು ಇವು ಮೂರ ಆದ್ಯತೆ ನಮಗ. ಇವಿಲ್ಲ ಅಂದ್ರೆ ನಾವ್ ಮಾಡಕ್ ಆಗಲ್ಲ. ಅದಕ್ಕ ಹೇಳಿದ್ರು ಹಿಂದಕ್ಕ ಹೇಳ್ತಿದ್ರು ಏನೋ ಪುರಾಣಗಳಾಗ, ಮಾಗಿ ಮಾಡಿದರೇನು, ನೇಗಿಲ ಹೊಡೆದರೇನು, ಮೇಘರಾಜ ಒಬ್ಬ ತಡೆ ಹಿಡಿದರೆ ನನ್ನಿಂದ ನಿನ್ನಿಂದ ಆಗೋದೇನು.
ಹ್ಮ್ ಹ್ಮ್ ನೋಡ್ರಿ, ಅದ್ಭುತ ಮಾತು.
ಅದಕ್ಕೆ ಹೇಳಿದ್ರು, ದೇವರ ಆತ್ಮದಲ್ಲಿ ಐದನಂತಾನೆ ಇಟ್ಕೊಂಡೆ ದುಡ್ರಿ ಅಂಕರ್ ದೇವ್ರ ನಿಮ್ಗ್ ವರ ಕೊಡ್ತಾನಂತ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೋಡ್ರಿ, ಇಂಥವೆಲ್ಲ ಆಧ್ಯಾತ್ಮಿಕ ನೋಡ್ರಿ, ಹಳ್ಳಿ ರೈತರು ಇದನ್ನೆಲ್ಲ ಗಮನಿಸ್ಬೇಕು. ಭೂಮಿ ತಾಯಿಗೆ ನಾವು ಎಷ್ಟು ಮಾಡಿದ್ರು ಕೂಡ ಈ ಮಳೆ, ಗಾಳಿ, ನೀರು ಇವು ಬೇಕು ನಮಗ. ದೇವರ ಆಶೀರ್ವಾದ ಇರಲಿಲ್ಲ ಅಂತ ಯಾವ್ದೋ ಒಂದು ಹುಲ್ಲು ಕಟ್ಟಿನೂ ಕೂಡ ಅಲಗಾಡಲ್ಲ ಅಂತ ಹೇಳ್ತಾರ.
ಹಂಗೆ ಅಲ್ಲಾಗದ ಅಲ್ಲ ದೇವ್ರು. ಮತ್ತೆ ಇವೇ ರೀ ಸರ್, ಗಾಳಿ ನೀರು ಮಳೆ ಇವೆಲ್ಲ ಕಾಲ ಕಾಲಕ್ಕ ಬಂದು ನಮ್ಗ್ ದೇವ್ರ ಎಲ್ಲ ಕೊಟ್ಟಾನೆ ಈ ಭೂಮಿ ಮೇಲೆ ಬದುಕಕ್ಕ. ಅದ್ ಹೆಂಗ್ ಹರ್ಕೊಂಡ್ ತಿನ್ಬೇಕಂಬ ಬುದ್ಧಿ ನಮಗಿಲ್ಲ.
ಹೌದೌದೌದೌದು.
ಅದಿಲ್ದ ಹೋಗೋಣ ದೇವ್ರ ನಮ್ಗೇನ್ ಕೊಟ್ಟನಪ್ಪ ದೇವ್ರ, ನಮ್ಗೇನ್ ಕೊಟ್ಟಿಲ್ಲ, ಎಲ್ಲ ಕೊಟ್ಟನ ಭೂಮಿ ಮೇಲೆ ಬದುಕ್ಸಿ ನಮ್ಮನ್ನ ಈ ಭೂಮಿಗೆ ಬಿಸಾಕ್ಯನಂದ್ರನು ಅದಕ್ ಏನೇನ್ ಬೇಕು ಆರಂಭದೆಲ್ಲ ರೆಡಿ ಮಾಡಿ ಕೊಟ್ಟನ ದೇವ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ಅದನ್ನ ಬೆಳೆಸ್ಕೊಂಡ್ ತಿನ್ನೋದ್ ನಮ್ ಕೈಲಿ ಆಗೋಲ್ದು.
ಹೌದು ಹೌದು ಹೌದು, ನಾವು ಶ್ರಮಪಟ್ಟು ದುಡಿಬೇಕು.
ಅದಿಟ್ಟಾಗಣ ನಮಗ್ ದೇವ್ರ ಏನ್ ಕೊಟ್ಟಿಲ್ಲಪ್ಪ, ನಾವ್ ಎಲ್ಲಿ ಇದು ಮಾಡಮ್ಮು ಅದು ಮಾಡಮ್ಮ ಅಂತ ಏನ್ ಮಾಡಕ್ ಆಗ್ತದೆ ಸರ್?
ಒಳ್ಳೇದು ಚನ್ನಬಸಪ್ಪರೇ. ನೋಡ್ರಿ, ಈ ವಯಸ್ಸಿನಾಗ ನಿಮಗೆ ಬಹಳಷ್ಟು ಅನುಭವ ಅದ, ಆಧ್ಯಾತ್ಮಿಕನೂ ಅದ, ನೀವೆಲ್ಲ ವ್ಯವಸಾಯನೂ ಮಾಡಾಕತ್ತೀರಿ, ಜೊತೆಗೆ ಇಂತೆಲ್ಲ ಸಾಮಾಜಿಕ ಸೇವೆಯನ್ನು ಕೂಡ ಮಾಡಾಕತ್ತೀರಿ. ಇನ್ನೂ ಬಹಳಷ್ಟು ಕನಸದ ನಿಮ್ದು, ಇನ್ನೂ ಎಮ್ಮೆಗಳು ಮಾಡ್ಬೇಕು, ತೋಟ ಮಾಡ್ಬೇಕು, ತೋಟಗಾರಿಕೆ ಬೆಳೆಗಳನ್ನ ಬೆಳೆಸ್ಬೇಕು, ಒಂದು ರೈತ ಕುಟುಂಬ. ಮತ್ತೆ ನಾನು ವ್ಯವಹಾರ ಮಾಡಿದ್ರು ಕೂಡ ಮತ್ತೆ ಮರಳಿ ನನ್ನ ಹೊಲಕ್ಕೆ ಹೋಗ್ಬೇಕಂತ ನಿಮಗೆ ತುಡಿತಾ ಇದೆ ಅಲ್ಲ, ಅದು ಬಹಳಷ್ಟು ಸಂತೋಷದ ವಿಷಯ. ಚನ್ನಬಸವರೇ, ಬಹಳಷ್ಟು ಖುಷಿ ಐತೆ ನಿಮ್ಮ ಜೊತೆ ಮಾತನಾಡಿ. ನಿಮ್ಮ ಕೃಷಿ ಅನುಭವಗಳ ಜೊತೆಗೆ ನೀವೇನು ರಿಪೇರಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಕೃಷಿ ಯಂತ್ರೋಪಕರಣಗಳನ್ನ ರಿಪೇರಿ ಮಾಡುವಂಥದ್ದು, ರೈತ ಬಾಂಧವರಿಗೆ ಒಳ್ಳೆಯ ಸೇವೆಯನ್ನ ಕೊಡ್ರಿ. ಜೊತೆಗೆ ನೀವೇನು ಕನಸು ಕಂಡಿದ್ದೀರಿ ತೋಟಗ ಮಾಡ್ಬೇಕಂತ ಹೇಳಿ, ತೋಟ ಮಾಡ್ಬೇಕಂತ ಹೇಳಿ, ಆ ತೋಟವನ್ನ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ರಿ. ನಿಮ್ಮ ಕೃಷಿ ಬದುಕು ಚೆನ್ನಾಗಾಗಲಿ. ನನ್ನ ಜೊತೆ ನಿಮ್ಮ ವಿಚಾರವನ್ನ ಹಂಚಿಕೊಂಡಿದ್ದಕ್ಕೆ ಚನ್ನಬಸವ ಅವರೇ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್.